ಹಾಯ್, ನಮಸ್ತೆ ಎಲ್ಲರಿಗೂ ಎಲ್ಲರಿಗೂ SPS ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಈ ದಿನಾಂಕಗಳಲ್ಲಿ ಹುಟ್ಟಿದವರಿಗೆ ಯಾವಾಗಲೂ ಇರುತ್ತೆ ರಾಜಯೋಗ ಮತ್ತು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಸಂಖ್ಯಾಶಾಸ್ತ್ರದ ಪ್ರಕಾರ ಸ್ನೇಹಿತರೆ, ಈ ದಿನಾಂಕಗಳಲ್ಲಿ ಹುಟ್ಟಿದವರಿಗೆ ಅದೃಷ್ಟವಂತರು ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಯಾವ ದಿನಾಂಕ ಯಾವ ರಾಶಿಯವರಿಗೆ ಅದೃಷ್ಟ ಬರಲಿದೆ ಅನ್ನೋದನ್ನ ಟೋಟಲಾಗಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ನೀವೇನು ಮಾಡಬೇಕು, ವೀಡಿಯೋನ ಕಟ್ ಮಾಡಿ ನೋಡಬಾರ್ದು, ಆವಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ನಾವು ವೀಡಿಯೋ ವಾಚ್ ಮಾಡಿ, ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಈ ದಿನಾಂಕಗಳಲ್ಲಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯವರು ಹುಟ್ಟಿದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿದ್ರೆ ಅವರು ಖುಷಿ ಪಡ್ತಾರೆ ಅಂತ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, ನಮ್ಮಲ್ಲಿ ಕೆಲವರು ಎಷ್ಟೇ ಪ್ರಯತ್ನಿಸಿದರೂ ಕೆಲವೊಮ್ಮೆ ನಿರೀಕ್ಷಿತ ಫಲಿತಾಂಶ ಬರುವುದಿಲ್ಲ. ಆದರೆ ಇವರಿಗೆ ಎಲ್ಲ ದಿನವೂ ಉತ್ತಮವಾಗಿರುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ನಮ್ಮಲ್ಲಿ ಕೆಲವರು ಎಷ್ಟೇ ಪ್ರಯತ್ನಿಸಿದರೂ ಕೆಲವೊಮ್ಮೆ ಬಯಸಿದ ಫಲಿತಾಂಶಗಳು ಬರುವುದಿಲ್ಲ ಮತ್ತು ಕೆಲವು ಜನರು ಹೆಚ್ಚು ಶ್ರಮವಿಲ್ಲದೆ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ ಅನ್ನೋ ನಂಬಿಕೆ ತುಂಬಾ ಇರುತ್ತೆ ಜನರುಗಳ ಮಧ್ಯೆ. ಆದರೆ ಇದಕ್ಕೆಲ್ಲ ಪ್ರಯತ್ನ ಏನಂದರೆ ಸ್ನೇಹಿತರೆ, ಅವರ ಸಂಖ್ಯಾ ಶಾಸ್ತ್ರ, ಅವರು ಹುಟ್ಟಿದ ಗಳಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಳಬರು ಹೇಳ್ತಾ ಇರ್ತಾರಲ್ವ, ಅದೇ ರೀತಿ ಅವರು ಪ್ರಾರಂಭಿಸುವ ಯಾವುದೇ ಕೆಲಸದಲ್ಲೂ ಯಶಸ್ಸನ್ನು ಕಾಣುತ್ತಾರೆ ಅಂತಂದರೆ ಯಶಸ್ಸನ್ನು ಪಡೆಯುತ್ತಾರೆ ಅಂತಲೇ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ದಿನಾಂಕಗಳಲ್ಲಿ ಜನಿಸಿದವರು ಜೀವನದಲ್ಲಿ ಕೈಗೊಳ್ಳುವ ಪ್ರತಿಯೊಂದು ಕೆಲಸದಲ್ಲೂ ಅನುಕೂಲಕರ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ನಾವು ತುಂಬಾ ಕಷ್ಟಪಟ್ಟಿರ್ತೀವಿ, ಆದರೆ ನಮಗೆ ಫಲಿತಾಂಶನೇ ಸಿಗಲ್ಲ. ಇನ್ನು ಕೆಲವೊಬ್ರಿಗೆ ಸ್ವಲ್ಪ ಪ್ರಯತ್ನ ಪಟ್ಟಿರ್ತಾರೆ, ಸಾಕಷ್ಟು ಫಲಿತಾಂಶವನ್ನು ಪಡೆದಿರ್ತಾರೆ. ಅವ್ರಿಗೆ ಹೇಳ್ತಿರೋದು 9 ಮತ್ತು 28ರಂದು ಜನಿಸಿದವರು ಅತ್ಯಂತ ಅದೃಷ್ಟವಂತರು, ಅದೃಷ್ಟ ಅವರ ಹಿಂದೆ ಯಾವಾಗಲೂ ಇರುತ್ತದೆ ಎಂದು ಕೇಳಬಹುದು. ಆದರೆ ಆ ಅದೃಷ್ಟಕ್ಕೆ ಕಠಿಣ ಪರಿಶ್ರಮ ಕೂಡ ಮಾತ್ರ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಅವರು ಒಂದು ರೀತಿಯಲ್ಲಿ ಅದೃಷ್ಟವಂತರು ಎಂಬುದರಲ್ಲಿ ಸಂದೇಹವಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂತಂದರೆ ನಾವು ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತೀವಿ, ನಾವು ಅದು ತಗೋಬೇಕು, ಇದು ತಗೋಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಸಾಕಷ್ಟು ಕನಸುಗಳನ್ನ ಇಟ್ಕೊಂಡಿರ್ತೀವಿ ಸ್ನೇಹಿತರೆ. ಅದು ಎಷ್ಟೇ ಶ್ರಮ ಪಟ್ಟರೂ ನಮಗೆ ಫಲಿತಾಂಶ ಸಿಗೋದು 10%, 5%. ಆದರೆ ಅವರು 10%, 5% ಶ್ರಮ ಪಡ್ತಾರೆ, ಫಲಿತಾಂಶ ಮಾತ್ರ 100% ತಗೋತಾರೆ ಅಂತಲೇ ಹೇಳ್ಬೋದು. ಈ 9 ಮತ್ತು 28 ದಿನಾಂಕದಿಂದ ಜನಿಸಿದವ್ರಿಗೆ ತುಂಬಾ ಒಳ್ಳೆಯದು. ಹಾಗೆಂದರೆ ಗಂಡು ಹೆಣ್ಣು ಅಂತ ಆ ಥರ ಲೆಕ್ಕ ಬರಲ್ಲ. ಹುಡುಗ ಆಗಲಿ ಹುಡುಗಿ ಆಗಲಿ ಸ್ನೇಹಿತರೆ, 9ನೇ ತಾರೀಕು ಮತ್ತು 28ನೇ ತಾರೀಕು ಜನಿಸಿದವರಿಗೆ ಅದೃಷ್ಟ ಅಂತಲೇ ಹೇಳ್ಬೋದು.
ಆದರೆ ಒಮ್ಮೆ ನಾವು ಹೇಳಬೇಕು ಅಂತಂದರೆ ಸ್ನೇಹಿತರೆ, ಏನಾದರೂ ಅಭ್ಯಾಸ ಮಾಡಿಕೊಂಡರೆ ಅಭ್ಯಾಸವನ್ನು ಮುರಿಯುವುದು ಸುಲಭವಲ್ಲ ಸ್ನೇಹಿತರೆ. ಆದ್ದರಿಂದ ಅವರು ಕೆಟ್ಟ ಅಭ್ಯಾಸಗಳಿಂದ ದೂರವಿದ್ದರೆ ಉತ್ತಮ ಅಂತಲೇ ಹೇಳ್ಬೋದು. ಅಂದರೆ ನೀವು 9 ಮತ್ತು 28 ಈ ದಿನಾಂಕಗಳಲ್ಲಿ ಹುಟ್ಟಿರೋರು ಏನೇ ಕೆಟ್ಟ ಕೆಲಸ ಮಾಡಿದ್ರೂ ಅದು ಒಳ್ಳೆ ಕೆಲಸ ಅನಿಸೋದು ಆ ಥರ ಏನಿಲ್ಲ. ಒಂದು ಸಲ ಅಂತಂದರೆ ಕೆಟ್ಟ ಅಭ್ಯಾಸಗಳಿಂದ ಅವರು ದೂರವಿದ್ದರೆ ಉತ್ತಮ ಅಂತಲೇ ಹೇಳ್ಬೋದು ಈ ಡೇಟಲ್ಲಿ ಹುಟ್ಟಿರೋರು. ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಲು ಅನುಕೂಲಕರ ದಿನಾಂಕಗಳು ಮತ್ತು ನಕ್ಷತ್ರವು ಅನುಕೂಲಕರವಾಗಿರುತ್ತದೆ ಸ್ನೇಹಿತರೆ. ಆ ದಿನಾಂಕದಂದು ಕೆಲಸವನ್ನು ಪ್ರಾರಂಭಿಸುವ ಮೂಲಕ ಸುಲಭವಾಗಿ ಗುರಿಗಳನ್ನು ಸಾಧಿಸಬಹುದು ಅಂತಲೇ ಹೇಳ್ಬೋದು. 9 ಮತ್ತು 28 ಅನುಕ್ರಮವಾಗಿ ಹುಡುಗಿಯರು ಮತ್ತು ಹುಡುಗರಿಗೆ ಅನುಕೂಲಕರವಾದ ದಿನಾಂಕಗಳು ಎಂದು ಹೇಳಬಹುದು ಸ್ನೇಹಿತರೆ. ಇದು ಪರ್ಟಿಕ್ಯುಲರಾಗಿ ಹುಡುಗಿಯರಿಗೆ ಹುಡುಗರಿಗೆ ಅಂತ ಏನಿಲ್ಲ. ಹುಡುಗರು ಮತ್ತು ಹುಡುಗಿಯರು ಈ ಡೇಟಲ್ಲಿ ಹುಟ್ಟಿದವರಿಗೆ ತುಂಬಾ ಅದೃಷ್ಟ ರಾಜಯೋಗ ಅಂತಲೇ ಹೇಳ್ಬೋದು. ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಕೆಲಸ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಅವರು ಬಯಸಿದ್ದನ್ನು ಸಾಧಿಸುತ್ತಾರೆ. ಸ್ನೇಹಿತರೆ, ಈ ಡೇಟಲ್ಲಿ ಹುಟ್ಟಿರೋರು ಅಂತಂದರೆ 9 ಮತ್ತು 28 ಈ ದಿನಾಂಕಗಳಲ್ಲಿ ಹುಟ್ಟಿರೋರು ಸ್ನೇಹಿತರೆ, ಹುಡುಗ ಆಗಲಿ ಹುಡುಗಿ ಆಗಲಿ ಏನು ಅಂದ್ಕೊಂಡಿರ್ತಾರೆ ಅದನ್ನು ಸಾಧಿಸೇ ತೋರಿಸ್ತಾರೆ ಸ್ನೇಹಿತರೆ. ಕೆಲವು ಗುರಿಗಳನ್ನು ಸಾಧಿಸುವುದು ಮೊದಲಿಗೆ ಕಷ್ಟಕರವೆಂದು ತೋರುತ್ತದೆ, ಆದರೆ ನಂತರದ ದಿನಗಳಲ್ಲಿ ಎಲ್ಲವೂ ತಾನಾಗಿಯೇ ಕೆಲಸ ಮಾಡುತ್ತದೆ. 9 ಮತ್ತು 28ರಂದು ಜನಿಸಿದವರು ಇತರರಿಗೆ ಹೋಲಿಸಿದರೆ ಕಡಿಮೆ ತೊಂದರೆಗಳನ್ನು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಮ್ಮೆ ನಂಬಿದ ವ್ಯಕ್ತಿಗಳಿಗೆ ಮೋಸ ಹೋಗುವ ಸಂಭವವಿರುತ್ತದೆ ಸ್ನೇಹಿತರೆ. ಈ 9 ಮತ್ತು 28 ಅವ್ರನ್ನ ಬೇಗ ನಂಬಿಸ್ಬಿಡ್ಬೋದು. ಅಂತಂದರೆ ಈ ದಿನಾಂಕದಲ್ಲಿ ಹುಟ್ಟಿರೋರನ್ನ ನಾವು ಏನೋ ಒಂದು ಹೇಳಿದ್ರೆ ಬೇಗನೆ ನಂಬ್ಕೊಬಿಡ್ತಾರೆ ಅವರು. ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಅಂಥವರ ಬಗ್ಗೆ ಎಚ್ಚರದಿಂದ ಇರುವುದು ಉತ್ತಮ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದೇವರಲ್ಲಿ ಭಕ್ತಿ ಇರುವವರು ವಾರಕ್ಕೊಮ್ಮೆ ತಮ್ಮ ಇಷ್ಟ ದೇವರ ದರ್ಶನ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ನಾನು ಏನು ಹೇಳಿದೆ, 9 ಮತ್ತು 28 ದಿನಾಂಕದಲ್ಲಿ ಹುಟ್ಟಿರೋರು ನಿಮ್ಮ ಇಷ್ಟದ ದೇವರು ಅಂತಂದರೆ ಇದೇ ದೇವರನ್ನ ಹೋಗಿ ನೀವು ಪ್ರಾರ್ಥನೆ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಇಷ್ಟದ ದೇವರನ್ನ ವಾರಕ್ಕೆ ಒಂದು ಸಲ ಎರಡು ಸಲ ಹೋಗಿ ನೀವು ಪ್ರಾರ್ಥನೆ ಮಾಡುವುದರಿಂದ ಅಷ್ಟೋ ಇಷ್ಟೋ ನಿಮಗೆ ಕಷ್ಟಗಳು ಬರೋದು ಸ್ವಲ್ಪ ದೂರ ಆಗುತ್ತದೆ ಅಂತಲೇ ಹೇಳ್ಬೋದು. ಇನ್ನು ರಾಶಿಯವ್ರ ಬಗ್ಗೆನೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ರಾಶಿಯವರಿಗೆ ಉತ್ತಮ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ. ಇವತ್ತು ಸಂಖ್ಯೆಶಾಸ್ತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಎರಡು ದಿನಾಂಕದಲ್ಲಿ ಹುಟ್ಟಿರೋರಿಗೆ ಇನ್ನಷ್ಟು ಅದೃಷ್ಟ, ಆಯಸ್ಸು, ಐಶ್ವರ್ಯ ತಂದ್ಕೊಳ್ಳಿ ನಿಮ್ಮ ಜೀವನದಲ್ಲಿ ಅಂತ ಹೇಳ್ತಾ, ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇನ್ನಷ್ಟು ಬೇರೆ ಬೇರೆ ರಾಶಿ ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವರು ಕೂಡ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.